ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಹಾಂ ಗುರುಗಳು ಹೇಳ್ತಾ ಇದ್ದಾರೆ, ಈ ಪ್ರಸಾದ ಇಷ್ಟೆಲ್ಲ ಮುಗೀತು, ಈ ಪ್ರಸಾದದ ರೆಡಿ ಆಗ್ಯದ, ತಗೊಂಡೇ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಎಲ್ಲ ಪೂಜ್ಯರೇ ಬಡಿಸ್ತಾರಂತ ನಿಮ್ಗೆ ಮಹಾಪ್ರಸಾದ. ಅದಕ್ಕೆ ನಾವೆಲ್ಲರೂ ಮತ್ತು ಅದನ್ನು ಮುಗಿದ ಮೇಲೆ ಮುಗೀತನ್ಬಾರ್ದು, ಮತ್ತೆ ಸಿಗ್ತಾ ಇರುತ್ತೆ, ಮತ್ತೆ ಪ್ರಾರಂಭ, ಮತ್ತೆ ಪ್ರಾರಂಭ. ಐದೇ ವಚನ ಆಗಲಿ, ಒಂದು ತಾಸಂತ ನಾ ಹೇಳೋದಿಲ್ಲ, ಐದು ಹತ್ತು ಇದು ನಿರಂತರ ಓದಬೇಕು. ಈ ಗ್ರಂಥ ನಿಮ್ಮ ಮನೆಯಲ್ಲಿನೇ ಇರಲಿ, ಪೂಜೆದ ಮನೆಗೆ ಇರಲಿ, ಆದರೆ ಪೂಜೆ ಆದ ತಕ್ಷಣ ನಿರಂತರ ಓದಬೇಕು. ನಮ್ಮ ಹಾನಗಲ್ ಕುಮಾರೇಶ್ವರ ಉಚಿತ ಪ್ರಸಾದ ನಿಲಯ ಅಂತದ ನಮ್ಮ ಮಠದಾಗ, ನಾವು ಅಲ್ಲೇ ಇದ್ದು ಆ ಸ್ವಾಮಿಗಳಾಗೀವಿ. ನಮ್ಮ ಗುರುಬಸವ ಪಟ್ಟದೇವರು ವಚ ವಚ ಮಾಡ್ತಾನ ಅಂತ ನಮ್ಮಲ್ಲಿ ತಂದಿಟ್ಟಿರು. ಮಂದಿಗೆಲ್ಲ ಗಿಲ್ಲಿದಾಂಡು ಆಡಿ ಎಲ್ಲರಿಗೂ ಹೊಡಿಲತ್ತನ ಅಂತಂದಿಟ್ಟಿರು. ಅವರು ಪಟ್ಟದೇವರಾದರು. ಅದಕ್ಕೆ ಅಲ್ಲಿ ಮನೆ ಮನೆ ಮನೆಗೆ ಜೋಳದಕ್ಕೆ ಭಾಳ ಮಠ ಆರ್ಥಿಕ ಸ್ಥಿತಿ ಭಾಳ ಇದು ಇತ್ತು. ಎಲ್ಲರ ಮನೆ ಊರೂರಿಗೆ ಹಳ್ಳಿ ಹಳ್ಳಿಗೆ ಹೋಗ್ತಿದ್ವಿ, ಮನೆ ಮನೆಗೆ ಹೋಗ್ತಿದ್ವಿ. ಯಾರು ಅಡ್ಡಿ ಅಡ್ಡಡ್ಡಿ, ಯಾರು ಐ ಇಪ್ಪತ್ತೈದು ಕಿಲೋ ಹೀಗೆಲ್ಲ ಕೊಡ್ತಿದ್ರು. ಅವು ತಂದು ಪ್ರಸಾದ ನೆಲೆ ನಡೆಸಿದ್ರು, ನಮ್ಮ ಗುರುಗಳು ನಡೆಸಿದ್ರು. ಮುಂದೆ ನಾವು ಅದೇ ಮಾದರಿಯಲ್ಲಿ ಇಪ್ಪತ್ತೈದು ವರ್ಷ ಹಂಗೆ ಮಾಡೀವಿ. ಈ ಗುರುಬಸವ ಪಟ್ಟದೇವರೇ ನಂಗೆ ಮಾಡ್ತಾ ಇಲ್ಲ, ಅದಕ್ಕಿಂತ ಚಲೋ ಮಾಡ್ಲತ್ತಾರ ಅಂತ ಹೇಳ್ತಾರೆ ಇವರು. ಒಂದು ಸಲ ಒಂದು ಊರಾಗ ಹೋದಾಗ, ಮನೆಗೆ ಜೋಳ ಚೆಲ್ಲಾಕ ಹೋದಾಗ ಅಲ್ಲಿ ಮನೆದಾಗ ಹೊಸದಾಗ ಊರಿಗೆ ನಳ ಬಂದಿತ್ತು. ನಳ ಎಲ್ಲ ಫಿಟ್ಟಿಂಗ್ ಮಾಡಿದ್ರು ಚಂದ. ಗುರುಗಳೇ ಭಾಳ ಚಲೋ ಟೈಮಿಗೆ ಬಂದಿರಿ, ಮತ್ತು ನಮ್ಮ ನಳಕ್ಕೆ ಒಂದು ಸ್ವಲ್ಪ ಭಸ್ಮ ಹಚ್ಚಿ ಒಂದು ತೆಂಗಿನಕಾಯಿ ಹೊಡೆದು ಆ ನಳ ಚಾಲು ಮಾಡ್ರಿ ಅಂದ್ರು. ಆಯ್ತಂತ ತಿಳ್ಕೊಂಡು ಭಸ್ಮ ಹಚ್ಚಿ ಕರ್ಪೂರ ಹಚ್ಚಿ ಮಂಗಲ ಮಾಡಿ ತೆಂಗು ಹೊಡೆದು ನಳ ತಿರುಗಿಸ್ತೀನಿ, ನೀರೇ ಬರಲು. ಗಾಬರಿ ಆದೆ ನಾವು, ನೀರ್ಯಾಕೆ ಬರಲು ನೀರ್ಯಾಕೆ ಬರಲು ಅಂತ ನಮ್ಮ ಸೇವಕರೆಲ್ಲ ಕಡೆ ಹುಡುಕ್ಯಾಡಿದ್ರು. ವಾಲ್ ಚಲೋ, ಪೈಪ್ ಚಲೋ, ನಳ ಚಲೋ, ಎಲ್ಲನೇ ಚಲೋ, ನೀರ್ಯಾಕೆ ಬರಲು ನೀರ್ಯಾಕೆ ಬರಲು ಅಂತ ಅಂದಾಗ ಆ ಪಾಪ ಭೂಪ ಮನೆ ಒಡೆಯ ಮೇಲೈನ್ ಕನೆಕ್ಷನ್ ತಗೊಂಡಿಲ್ಲ ಅವರು.
ಫಿಟ್ಟಿಂಗ್ ಮಾಡ್ಯಾನ, ಎಲ್ಲ ಮಾಡ್ಯಾನ, ಮೇನ್ ಲೈನಿಗೆ ಕನೆಕ್ಷನ್ ತಗೊಂಡಿಲ್ಲ. ಹಂಗ ಕನೆಕ್ಷನ್ ತಗೊಳ್ಳಾರ್ದೆ ನೀರು ಹೆಂಗೆ ಬರಲ್ಲಲ್ಲ, ಹಂಗೆ ವಚನದ ಕನೆಕ್ಷನ್ ನೀವು ಇಟ್ಟುಕೊಂಡ್ರೆ ನಮ್ಮ ಹೃದಯದಲ್ಲಿ ಶಾಂತಿ, ಸಮಾಧಾನ, ಸಂತೃಪ್ತಿ ನೀರು ಸದಾಕಾಲ ಹರಿತಾವ. ಅದಕ್ಕೆ ನೀವು ನಿತ್ಯ ವಚನದ ಕನೆಕ್ಷನ್ ಇಟ್ಕೋರಿ, ನಿತ್ಯ ನಿಮಗೆ ಅಂತರಂಗದ ಶಾಂತಿ, ಸಮಾಧಾನ, ಸಂತೃಪ್ತಿ ನೀರು ನಿಮಗೆ ಸಿಗ್ತದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ, ಅದಕ್ಕೆ ಇವತ್ತು.